ಅಲ್ಲ ಕನಕ, ನಮ್ಮ ಬಾವ ನೋಡಕ್ಕೆ ಯಾವ ಬುದ್ಧಿ ಕಲ್ತವನಿ ಅಂತ ಎಷ್ಟು ಮಟ್ಟ ಬಂದ ನೋಡು. ಇವನು ನಮ್ಮ ಕಡೆಯಿಂದ ಯಾರು ನಿಂತ್ಕೊಳ್ಳಿಲ್ಲ ಅಂದರೆ ವಿರೋಧ ಆಯ್ಕೆ ಆಯ್ತದಲ್ಲ ಅಂದ್ಬಿಟ್ಟು ಯಾವ ಥರ ಪಿಳನ್ ಮಾಡ್ಕೊ ಬಂದ ನೋಡು. ಓಹೋ, ಪಿಳನ್ ಮಾಡ್ದ ನಿಮ್ಮ ಬಾವ ಯಾರು ಕಮ್ಮಿ ಆಗಿದಾನವ? ತಾಲೂಕ್ ನನ್ನ ಮಗ ಎಲ್ಲ ಗೊತ್ತು ಕಣ ಹೇಳು ಅವನಿಗೆ. ಅವನು ಸರಿ ಅದ್ ನನ್ನ ಮಗ ಕಂದ್ಬಿಡು. ನೋಡಿ ಎಷ್ಟು ಮಟ್ಟ ಪೂಸಿ ಮಾಡಕ್ಕೆ ಬಂದಾನೆ. ಅಲ್ಲ ಕನಕ, ನೀನ್ ತಾನೆಯ ಪ್ಯಾದ್ಗುಂಡ ಓಟು ನಿಲ್ಸ್ತೀನಿ ನಮ್ಮ ಗುಂಡಣ್ಣ ಅಂತಂದಲ್ಲ ನೀನು. ಅವ್ನು ನಿಂತ್ಕೊಂಡಂಗ ಆಯ್ತಾ? ಯಾಕೆ ನಿಂತ್ಕೊಳಕಿಲ್ಲ ಅಂದನು? ಕರಿತೀನಿ ಸುಮ್ಕಿರ್ ಕೇಳ್ತೀನಿ. ಲಕ್ಷ್ಮಿ, ಲಕ್ಷ್ಮಿ ಅತ್ತೆ, ಎಲ್ಲೋ ಗುಂಡಣ್ಣ ಅವ್ರು ಹೊಲ್ತಕ್ ಹೋಗಾರ ಕಣತೆ, ಈಗ ತಾನೇ ಹೋದ್ರು. ಏನು ಮಾತ್ಕೆ ಸಿಗೋಲ್ಲ ಎಲ್ಲ. ಏನು ಮಾಡಿದ್ರು ನಿಮ್ಮ ಅಪ್ಪನಟಿಲಿ? ವಡೆ ಒಬ್ಬಿಟ್ಟು ಕೋಳಿ ಸಾರು ಎಲ್ಲ ಮಾಡಿದ್ರು ಕಣತೆ. ಒಬ್ಬಿಟ್ಟು ಯಾವಾಗ ಮಾಡಿದ್ರು? ಎನರೀಸ್ ಮಾಡಿದ್ರು. ತಗ ಬಂದೀವಿ, ಹಾಕೊಡ್ತೀನಿ. ಸಿಕ್ಕಿಲ್ಲ ಹಾಕು. ಹೊಲ್ತಕ್ ಹೋದ್ನ ಗುಂಡಣ್ಣ? ಹ್ಞೂ, ಹೊಲ್ತಕ್ ಹೋದ್ರು ಕಣತೆ, ಹೋಗ್ಬಿಟ್ಟು ಬರ್ತೀನಿ ಅನ್ಕೊಂಡು. ಏನು ಮಾಡ್ತಿದ್ರಿ ಇಷ್ಟು ದಿವಸ? ಇಷ್ಟು ದಿವಸ ಕಂಟು ಅಲ್ಲೇ ಉಳ್ಕೊಬಿಟ್ಟಿದ್ದೀರಿ. ಅಯ್ಯೋ, ಅವರೇ ಇರೋದ ಇರೋದ ಅನ್ಕೊಂಡು ಇರ್ಸ್ಕೊಂಡಿದ್ರು. ಅಯ್ಯೋ ಸಮ ಸಾಕ್ ಮಗ, ಇನ್ನೇನು ಆರಂಭ ಮಾಡಿದಾರೆ. ಹ್ಞೂ, ತಡ್ನಿ ಚೆಲ್ಲಿದ್ರೇನೋ ಗೆಜ್ಜೆ ಬಂದವೆ, ಬುಡ್ಸ್ಕೊತಿದ್ರು ಅವರು. ಸುಮಾರಾಗ ಆದದ ಎಲ್ಲ ನೆಂದೋಗದ, ಏನು ಮಳೆ ಜಾಸ್ತಿ ಅಲ್ವಾ? ಹ್ಞೂ, ಸುಮಾರಾಗ ಅದೇ ಕಣತೆ, ಎಲ್ಲ ಕರತ್ತಂಗ ಆಗ್ಬಿಟ್ಟದೆ. ಓ, ಏನ್ ಮಾಡ್ಯವ? ಏನ್ ದೇವೇಂದ್ರ ಈ ಮಟ್ಟಿಗೆ ಉಯ್ತಾ ಕುಂತವನೆ. ಅದಕ್ಕೆ ಸಖತ್ ಇದಾದಂಗ ಆಗ್ಬಿಟ್ಟವೆ ಎಲ್ಲವ. ತಡ್ನಿ ಗೆಜ್ಜೆ ಎಲ್ಲವ ಕೊಳ್ತೋದಂಗ ಆಗ್ಬಿಟ್ಟವೆ. ಬಿಸ್ಕಿಸ್ಲಿಗೆ ತಟ ತಟ್ಟನೆ ಬಿಡ್ಸ್ಕೊಂಡು ಬಿಸಿಲಲ್ಲಿ ಒಣಸ್ಕೋಬೇಕು, ಬಿಸಿಲೇ ಇಲ್ವಲ್ಲ ಒಣಸಕ್ಕೆ. ಅದಕ್ಕೆ ಎಲ್ಲ ಗೆಜ್ಜೆ ಎಲ್ಲ ಬಿಡಿಸ್ತಿದ್ರು ಅವತ್ತಿಂದನೂ. ಚೆನ್ನಾಗಿದ್ರ ಅವ್ವ ಅಪ್ಪ ನಿನ್ ತಂಗಿ ಎಲ್ಲವ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣತೆ. ಸೀರಿಯಸ್ ಆಗ್ತಿದ್ದ ಒಬ್ಬಿಟ್ಟು ಹಾಕಬರ್ ಮತ್ತೆ ಅದು ಹೆಂಗೆ ಮಾಡಿದ್ದಿ ನೋಡ್ತೀನಿ. ನೀನು ಮಾಡ್ದ ನಿಮ್ಮ ಅವ್ವ ಮಾಡ್ತಾ? ಅವ್ವನೇ ಮಾಡ್ಕೊಡ್ತು ತತ್ತೀನಿ ತರವು. ಹೆಂಗೋ ಒಬ್ಬಿಟ್ಟನಾರು ಮಾಡ್ಸ್ಕೊ ಬಂದಳಲ್ಲ ನಿನ್ ಸೊಸೆ. ಅಲ್ಲ ಕಣ್ಯಕ, ನೀನು ನೋಡ್ರಿ ಬಾಯ್ ಬಿಟ್ಟೆ ಕೇಳ್ತೀಯಲ್ಲ ನೀನು. ಓ ಸರಿ ಕಣೆ, ನೀನುವೆ ಏನ್ ನಾಚಿಕೆ ಕೇಳಕ್ಕೆ? ಚೆನ್ನಾಗಿ ಹೇಳ್ತಿದ್ದಿ ಬಿಡು. ತಂದಳು ನಮಗೂ ಕೊಡಕ್ಕೆ ಅಂದ್ಬಿಟ್ಟು ಕೇಳೋಗಿರು ಕೊಡೋಳೇನೋ. ಏನೋ ಒಬ್ಳೆ ತಿನ್ಕೊಳಕ್ ತಂದಿದ್ಲ, ನೀನು ಎಲ್ಲಕ್ಕಿಂತ ಹೆಚ್ಚು. ನಿಮ್ಮ ಮಗೇನವ ಬಂದಕ್ಷಣ ಹೊಲ್ ತಗೊಂಡೋಗನಲ್ಲ. ಅಯ್ಯೋ, ಅವತ್ತಿಂದನೂ ಹೊಲ್ ತಕ ಹೋಗಿಲ್ವಲ್ಲ ಅವನು, ಹೊಸ ಗಿಸ ನೋಡಕ್ಕೆ ಹೋಗವನೆ. ಓಲಿ ಸುಮ್ಕಿರು. ಓಹೋ, ಏನಪ್ಪ, ಏನ್ ದೊರೆ, ಏನ್ ಕೈಗೆ ಸಿಗಕ್ಕಿಲ್ವಲ್ಲಪ್ಪ?
ಏನು ದೊಡವ?
ಏನ್ ನಿನ್ ಸಮಾಚಾರ? ಏನ್ ಕೈಗೆ ಸಿಗೋಲ್ಲ ಎಲ್ಲ? ಅತ್ತೆ ಮನೆಗೆ ಹೋಗಿ ವಾರಗಟ್ಲೆ ಉಳ್ಕೋತ ಹೇಳಿದ್ರು ನಿನ್ಗೆ.
ಅಯ್ಯೋ, ಏನು ಮಾಡೋದು, ಇರಿ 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 ಅನ್ಕೊಂಡು ಇಸ್ಕೊಂಡ್ರು ಕಂದೊಡವ. ಎಲ್ಲೂ ಮಳೆಯಲ್ಲಿ ಅಲ್ವಾ, ಏನು ಕೆಲಸ ಇಲ್ವಲ್ಲ ಅನ್ಕೊಂಡು ಉಳ್ಕೊಂಡು.
ಹ್ಞೂ, ನೀನು ನೋಡ್ದೆ ಕಣಪ್ಪ. ಕುತ್ಕಲ್ಲ ಮಗ, ಕುತ್ಕೋ. ಎಲ್ಗೋಗಿದ್ದಪ್ಪ?
ಏ, ವಾಲ್ತಕ್ ಹೋಗಿದ್ದೆ ಕಣವ, ಹೊಸಗಳು ನೋಡ್ಕೊಬರಕ್ಕೆ. ಸರಿ, ಅಯ್ಯ ಮೇಯ್ಸ್ತಿತ್ತಲ್ಲ, ನೋಡ್ಕೊ ಬಂದೆ.
ಹ್ಞೂ, ಇನ್ನೇನಪ್ಪ? ಅಲ್ಲ, ಚುನಾವಣೆಗೆ ನಿಂತ್ಕಲ್ಲ ನೀನು?
ಏನು ದೊಡವ, ಏನಿಂದು?
ಚುನಾವಣೆ ನಿಂತ್ಕಪ್ಪ ಈ ಸತಿ ನೀನು.
ಏ ಹ್ಞೂ, ಇದೊಳೆ ಸರಿ ಬಿಡು, ಬೇಡ ಕಣವ ನನಗೆ.
ಹಂಗನ್ಬಿಡ್ದು ಕಣಪ್ಪ. ಅದಕ್ಕೆ ಹಂಗಂದಿ? ಓ, ಜನರ ಸೇವೆ ಮಾಡಕ್ಕಿಲ್ವಾ? ಗ್ರಾಮದ ಅಭಿವೃದ್ಧಿ ಮಾಡಕ್ಕಿಲ್ವಲ್ಲ? ನಿಂತ್ಕೊಂಡು ಗೆದ್ದಿ ಜನರ ಸೇವೆ ಮಾಡಪ್ಪ, ಒಳ್ಳೇದು ಅನ್ಸ್ಕೋ. ನಾಲ್ಕು ಚೆನ್ನಾಗಿ ಬೇಕಾದನ ಆಗ್ಬೇಕು ನೀನು.
ಏ ಬೇಡ ಬೇಡ, ನಂಗೆ ಇಷ್ಟ ಇಲ್ಲ.
ಹಂಗನ್ಬೇಡ ಕಣಪ್ಪ. ನೋಡು, ನಿಮ್ಮ ದೊಡ್ಡಪ್ಪ ಬಂದಿದ್ದ ಪೂಸೆ ಮಾಡಕ್ಕಲ್ಲ, ಯಾರು ಅರ್ಜಿ ಹಾಕ್ನಿಲ್ಲ ಅಂದರೆ ವಿರುದ್ಧವಾಗಿ ಆಯ್ತದೆ ಅಂದ್ಬಿಟ್ಟು ಬಂದಿದ್ದ. ಅದಕ್ಕೆ ನಾವ್ಯಾಕಾರು ನಿಂತ್ಕೊಳ್ದಾನಿರವ, ನಮ್ಮ ಗುಂಡಣ್ಣನೇ ನಿಲ್ಲಿಸ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಕಳ್ಸೀನಿ. ಸುಮ್ಮನೆ ಒಪ್ಕೋ, ಒಪ್ಕೊಂಡು ನಿಂತ್ಕೋ, ಗೆಲ್ತೀಯ ಕಣ. ಜನಗಳು ಹಾಕ್ತಾರೆ ಕಣಪ್ಪ ಓಟ. ನಿಮ್ಮ ಅವ್ವನ ಮಕ ನೋಡ್ಕೊಂಡು ಹಾಕ್ತಾರೆ, ಹೆಂಗೋ ಗೆತ್ಕಲ.
ಕಣವ ನನಗೆ ಅವೆಲ್ಲವ ಬೇಕಾದ್ರೆ ನೀನೇ ನಿಂತ್ಕೊ, ನಿನಗೆ ನಾವು ಎಲ್ಲರೂ ಬೆಂಬಲ ಕೊಡ್ತೀವಿ. ನಾನು ಮಾತ್ರ ಓಟು ಪಾಟು ಅಂತ ಇಷ್ಟ ಇಲ್ಲ ನನಗೆ ಅವೆಲ್ಲವ. ನಂಗೆ ಚುನಾವಣೆ ಗಿನಾವಣೆ ನಿಂತ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ನನಗೆ ಹೇಳ್ಬೇಡ ನೀನು.
ಹಂಗಲ್ಲ ಕಲ, ಈಗ ನಿಮ್ಮ ದೊಡ್ಡಪ್ಪ ನಿಂತ್ಕೊಂಡನಂತೆ. ಈಗ ನೀವು ಯಾರು ಅರ್ಜಿ ಹಾಕ್ನಿಲ್ಲ ಅಂದರೆ ಆಮೇಲೆ ನನ್ಗೆ ವಿರೋಧವಾಗಿ ಗೆಲ್ತಾನೆ, ಊರು ಉದ್ಧಾರ ಆದದ ಹೇಳು. ನಿಮ್ಮ ದೊಡ್ಡಪ್ಪನಿಂದವ ಹಾಳು ಮಾಡ್ಬಿಡ್ತಾನ ಆ ಕಡೆಯಿಂದವ. ಬೇಡ ಕಣಪ್ಪ, ನೀನು ಸುಮ್ಮನೆ ನಿಂತ್ಕೊ. ಗೆಲ್ತೀಯ ಕಣ, ಜನ ಹಾಕ್ತಾರೆ, ಗೆಲ್ತೀಯೇ.
ಏ ಅದೆಲ್ಲ ಬೇಡ ಸುಮ್ಕಿರು, ಬೇಡಕತ್ತೆ ನನಗೆ ಇಷ್ಟ ಇಲ್ಲ.
ಹೇಳಿದ ಮಾತಾ ಕೇಳಕ್ಕಿಲ್ವಲ್ಲ ನೀನು, ಎಷ್ಟು ಮಟ್ಕದೆ ಅಂತ.
ಓ ಸುಮ್ ಕೂತ್ಕೊಂಡು ನೀನು, ಅವೆಲ್ಲ ನಮ್ಮ ಮಂತ್ರಲ್ಲ. ಏ ಬೇಡಕನವ, ಏನು ಮಾಡಕವ, ನನಗೆ ಇಷ್ಟ ಇಲ್ಲಕ ಸುಮ್ಕಿರು. ನಿಂತ್ಕಂಗೆ ಎಲ್ಲಿ ಬಿಡು ದೊಡ್ಡಪ್ಪನೆಯ ಹೇಳೋದು ಅಭಿವೃದ್ಧಿ ಕೆಲಸ ಮಾಡು ನೀನು ಗ್ರಾಮಕ್ಕೆ ಅಂತ.
ಹ್ಞೂ, ಹೊಸ ಜನ ಅಭಿವೃದ್ಧಿ ಪಡ್ಸಕ್ಕಿಲ್ಲ ಬಿಡಪ್ಪ ಅವನು. ಸುಮ್ಮನೆ ಒಳ್ಳೆ ಮಾತಲ್ಲಿ ನಿಂತ್ಕೊಳ್ಳೋದು ಕಲಿಲ್ಲ ನೀನು.
ಯಾರು ಓಟ್ ಹಾಕರ್ ನನಗೆ? ಸುಮ್ ಕೂತ್ಕೋ, ಓಟ್ ಹಾಕಕ್ಕಿಲ್ಲ ಕಣ.
ಯಾಕಂಗಂದಿಲ್ಲ, ಯಾರು ಹಾಕಕ್ಕಿಲ್ಲ, ಎಲ್ಲರೂ ಹಾಕ್ತಾರೆ ಕಣ್ಮಗ. ಸುಮ್ಮನೆ ನಿನ್ನ ಮುನ್ಸಲ್ಲಿ ನಿನ್ಗೆ ಅದು ಕುಂತ್ಬಿಟ್ಟದ, ಹಾಕಕ್ಕಿಲ್ಲ ಹಾಕಕ್ಕಿಲ್ಲ ನಾನು ಗೆಲ್ಸಕ್ಕಿಲ್ಲ ಅಂತ. ನಿಜವಾಗ್ಲೂ ಗೆಲ್ಲಿಸ್ತಾರೆ. ನನ್ನ ಮಾತು ಕೇಳು ನೀನು. ಓ, ನೀನು ಒಪ್ಕೊಳ್ಳಿಲ್ಲ ಅಂದರೆ ಭಾಳ ಕಷ್ಟ ಆಗೋಯ್ತದಲ್ಲ, ಒಪ್ಕಲ್ಲ ನೀನು.
ಏ ಭಾವನೆ ನಿನ್ಸದ ಬಿಡು.
ಅಯ್ಯೋ ಬಾವ, ಇವಕ್ಕೆ ಎಲ್ಲವ ಆಸೆ ಪಡಕ್ಕಿಲ್ಲ ಕಣ್ಮಗ, ಇಷ್ಟ ಪಡಕ್ಕಿಲ್ಲ.
ಏ ಭಾವನೆ ನಾನು ಒಪ್ಪಿಸ್ತೀನಿ ಸುಮ್ಕಿರು, ಭಾವನೆ ನಿನ್ಸಕೈತೆ ನಮ್ಮ ಕಡೆ.
ಅಯ್ಯೋ ಸೋಮಪ್ಪ ಒಪ್ದಂಗಾಯ್ತಪ್ಪ. ಕಾಣಕಲ್ಲ, ಅವರು ಒಪ್ಪೋದು ಕಾಣೆ.
ನಾನು ಒಪ್ಪಿಸ್ತೀನಿ ಸುಮ್ಕಿರೋ, ನೀನು ಯಾಕವ ತಲೆ ಕೆಡ್ಸ್ಕೊಂಡು? ನನಗಿದೆಲ್ಲ ಇಷ್ಟ ಇಲ್ಲ ಕಣವ. ಹೆಂಗೋ ಅಚ್ಚುಕಟ್ಟಾಗು ವ್ಯವಸಾಯ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀನಿ. ನನ್ನ ತಿಳುವಳಿಕೆ ಅಷ್ಟು ಬರೋಕಿಲ್ಲ. ಭಾವನಾದರೆ ಒಳ್ಳೆ ತಿಳುವಳ್ಕಸ್ತ. ಭಾವನೆ ನಿನ್ಸದ ಬಿಡು, ಏನಂತೆ ಅದೇನು ನಾವು ಬೆಂಬಲ ಕೊಡೋಕ್ಕಾಯ್ತದೆ ಭಾವನೆಗೆ. ದೊಡ್ಡಪ್ಪನೂ ಇರೋದು ಗೆಲ್ಲತ್ತೆ ಇನ್ನೇನು. ಒಟ್ಟು ದೊಡ್ಡಪ್ಪ ಗೆದ್ರದು ಊರು ಉದ್ದಾರ ಹಾಕಿಲ್ಲ ಬಿಡು, ಅದರಲ್ಲಿ ಏನು ಎರಡು ಮಾತಿಲ್ಲ. ಅಂದರೆ ಭಾವ ನಿಂತ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಪ್ರಕಾರ. ಹ್ಞೂ ಸರಿ ಅಲ್ವಾ?
ಅದಕ್ಕೆ ಅಲ್ವ ನಾವು ಹೇಳ್ತಾ ಇರೋದು. ಬ್ಯಾನಿ ನಿಂತ್ಕೊಳಕಿಲ್ಲ ಅಂದರೆ ಸೋಮಪ್ಪನಾರ ಹೆಂಗಾರ ಮಾಡಿ ಒಪ್ಪಿಸ್ಲ ಮಗ, ಹೆಂಗಾರ ಒಪ್ಸಿಗ ನೀನು, ಒಪ್ಸು ಹೆಂಗಾರ ಮಾಡಿ.
ಹ್ಞೂ ಈಗೇನು ಆಯಿತು ನೋಡೋದು ಸುಮ್ಕಿರು, ಭಾವಂಗೆ ನಾನು ಹೇಳ್ತೀನಿ, ನೀವು ಹೇಳಿ ನೋಡೋದ, ಒಪ್ಕೊಂಡ್ರು ಒಪ್ಕೊಳ್ಳಿ.
ಇನ್ನೇನಪ್ಪ, ಇನ್ನೇನು ಸಮಾಚಾರ? ಊರಲ್ಲಿ ನಿಮ್ಮ ಅತ್ತೆ ಊರಲ್ಲಿ ಚೆನ್ನಾಗಿತ್ತಾ? ಕಳ್ಳನ ಮಗನೇ ಆ ಸತ್ತು ಒಂದು ದಿವಸಕ್ಕೆ ಬಂದ್ಬಿಟ್ಟಿದೆ, ಇರೋಕ್ಕಾಕಿಲ್ಲ ಬೇಜಾರಾಗ್ತಿದೆ ಅಂದ್ಬಿಟ್ಟು ಈ ಸತಿ ಹೆಂಗ್ಲ ಇದ್ದೆ ನೋಡು. ನಮ್ಮನ್ನೆಲ್ಲ ಗ್ಯಾಪ್ನಕ್ಕೆ ಬಂದಿವೇನೋ, ಎಷ್ಟು ದಿವಸ ಆಯ್ತು ನೀನು ಹೋಗಿ? ಹಿಂಗೆ ಬುದ್ಧಿ ಕಲಿಯೋದು, ಓದೋತ್ತಕ್ಕೆ ಉಳ್ಕೊಂಡ್ರೆ ಚಂದುಲ. ಇಲ್ಲಿ ಬದುಕು ಬಾಳ್ ನೋಡೋರು ಯಾರು?
ಏ ಸುಮ್ಮನಿರು, ಅಲ್ಲೂ ಪಾಪ ನಮ್ಮ ಅವರು ಕಷ್ಟಪಡ್ತಿದ್ರು ಅಲ್ಗೆಲ್ದಲ್ಲಿ, ನಾನು ಕೆಲಸ ಗಿಲ್ಸ ಮಾಡ್ಕೊಡ್ತಿದ್ದೆ.
ಓಹೋ ನೋಡು, ನಮ್ಮನೆ ಕಡಲೆ ಕಡೆ ಕಾಯ್ಕಿಲ್ಲ, ಕಂಡವ್ರ ಮನೆ ಕಬ್ಬಣ ಕಡಿತೀನಿ ನನಗೆ ಎಷ್ಟು ಮಟ್ಟಿಗೆ ಹೇಳ್ತಾ ಇದೀಯ ಅಂತ. ಅದೇ ಕೆಲಸವ ನಿಮ್ಮ ಮನೆಗಳಲ್ಲಿ ಮಾಡಿದ್ರೆ ಬದುಕಕ್ಕಾಯ್ಕಿಲ್ಲ ಅಲ್ವಲ್ಲ? ಅಲ್ಲೋಗಿದೆ ಮನೆ ಮೈಯಾಗಿ ನೀನು ಕೆಲಸ ಮಾಡಕ್ಕೆ ಅವ್ರ ತಾನೇ ಹೆಂಗ್ಲ ಮನ್ಸ್ಬತ್ತು.
ಏ ಸುಮ್ ಕೂತ್ಕೋ, ಅವ್ರೇನು ಬಂದು ಕೆಲಸ ಮಾಡು ಅಂದ್ರೆ ಬೇಡ ಬೇಡ ಅಂತಿದ್ರು ಪಾಪ, ನಾನೇ ಮಾಡಿಕೊಟ್ಟೆ.
ಮಾಡ್ಕೊಟ್ರೆ ಸುಮ್ಮನಿರು, ಲಕ್ಷ್ಮಿ ಕೇಳಿಸ್ಕೊಂಡಾಳು. ಏನು ಅನ್ಕೊಳಕಿಲ್ಲ ನೋಡಿ, ಹಂಗಂತಾರೆ ಅನ್ಕೊಳಕಿಲ್ವಕ. ನೀನು ಬಾಯಿ ಇರ್ತಿಲ್ಲ ಸುಮ್ಮನೆ ಮಾತಾಡೋದು. ಅಯ್ಯೋ ತಮಾಸೆಗೆ ಹಂಗಂದಿದ್ಕ ಸುಮ್ ಕೂತ್ಕಲೆ ನೀನೊಳ್ಳೆ ಅದ್ನೇನೊಳ್ಳೆ. ಅಯ್ಯ ನಾನು ತಮಾಸೆಗೆ ಹಂಗಂದಿದ್ಕನವ. ಏ ನನಗೇನು ಮಾಡ್ಕೊಡ್ಲೇಳು ಬೇಡ ಅಂದನ, ಇನ್ಯಾರಿಗೆ ಏನು ಗಂಡು ಮಕ್ಳಿದ್ದಾರ? ಇರೋದು ಇಬ್ಬರಲ್ಲಿ ಹೆಣ್ಮಕ್ಳು, ಇವಳನ್ನ ಆದ್ನಿ ಮದುವೆ ಮಾಡ್ಬಿಟ್ರೆ ಇನ್ನೇನು ಏನೋ ಆಸ್ತಿ ಎಲ್ಲ ಇರೋದು ಇವ್ರಿಗೆ ತಾನೆ, ಮಾಡಿರ್ತಾನೆ ಏನಂತೆ ಮಾಡ್ಕೊಳ್ಳಿ ಸುಮ್ಕಿರು. ಏನು ಗಂಡು ಮಕ್ಳಿದ್ದವ್ರಿಗೆ ಮಾಡ್ಕೊಡೋಕ್ಕೆ ಸುಮ್ಮನಂಗೆ ಅಂದೆ ತಮಾಸೆಗೆ ಸುಮ್ಕಿರು. ನಾನು ಯಾಕಂಗ ನಾನೇ ಹೆಂಗೋ ಮಾಡ್ಕೊಳ್ಳಿ, ಹೆಂಗೋ ನಿಮ್ಮದಾಗಿ ಹೆಂಗೋ ನನ್ನ ಮಗ ವಾರ 15 ಸತ್ತೆ ಮನೆ ಕಾಲ ಕಳೆಂಗೆ ಆಗೋದ ಅಷ್ಟೇ ಸಾಕು. ಇನ್ನೇನು ಅದನ್ನೆಲ್ವಾಗ ಕೇಳೋದು ನಾವೇ, ಹೆಂಗೋ ಚೆನ್ನಾಗಿರ್ಲಿ ಅಂದ್ಬಿಟ್ಟು.
ದೊಡವ ಒಬ್ಬಿಟ್ಟು ಕೊಟ್ಲಾ?
ಹ್ಞೂ ಬಿಸಿ ಮಾಡ್ಕೊಬತ್ತೀನಿ ಅನ್ಕ ಹೋಗಳೆ ಕಣಪ್ಪ. ಅದನ್ನು ಮಾಡಿದ್ರಂತೆಲ್ಲ ಒಬ್ಬಿಟ್ಟು ಕೊಟ್ಟು ಕಳ್ಸಿದಾರಂತ ನಮಗೂ. ಹ್ಞೂ ತಿಂತೀವಿ ಸುಮ್ಕಿರು.
ಸರಿ ಆಯಿತು, ಲಕ್ಷ್ಮಿ ಏನು ಮಾಡ್ತಿದ್ದಳು?
ಬಿಟ್ಟು ತತ್ತಿನಕ ಓದ್ಲಕ್ಕಲ್ಲ, ಇಲ್ಲ ಅಲ್ಲಿ ಕಾಯ್ತಾ ಇರ್ಬೇಕು.
ಹ್ಞೂ, ಸರಿ ಸರಿ, ಆಯಿತು.
ಎತ್ತಿ ಬಿಟ್ಟು ಒಂದು ಗಳಿಗೂ ಇರೋಲ್ಲ ನೋಡ್ನೆ, ನೋಡಿ ಹೆಂಗಿದ್ದಾನು ಅಂತ. ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿರಕ್ಕ, ನಾವು ಅದನ್ನೆಲ್ಲ ಕೇಳೋದು ಚೆನ್ನಾಗಿರ್ಲಿ, ಗಂಡು ಹೊಡ್ತೀವಿ ಅಂದ್ಬಿಟ್ಟು ಹೆಂಗೋ ನನ್ನ ಮಗನು ನನ್ನ ಸೊಸವೆ ಅಚ್ಚುಕಟ್ಟಾಗಿ ಇದ್ಬಿಡ್ಲಿ ಕಣವ, ನನಗಿನ್ನೇನು ಬೇಕು, ಚೆನ್ನಾಗಿರ್ತಾರಕ್ಕ ಸುಮ್ಕಿರು. ಹೆಂಗೋ ಈಗ ವಾರಗಟ್ಲೆ ಇರಂಗಾಗವನೇ, ಸರಿ ಆಯ್ತದೆ ಸುಮ್ಕಿರು, ಇರ್ತಾನೆ ಕಣ. ಈ ನನ್ನ ಮಗ ನೋಡಿದ್ರೆ ಚುನಾವಣೆ ನಿಂತ್ಕೊಳಕ್ಕಿಲ್ಲ ಅಂತ ಕೂತಾನಲ್ಲೇ, ಸೋಮಪ್ಪ ನಿಂತ್ಕೊಂಡಂಗಾಯ್ತಾ ಮಾಡೋ ಕೆಲಸ ಬಿಟ್ಬಿಟ್ಟು. ನೋಡದ ನಿಂತ್ಕೊಂಡ್ರು ನಿಂತ್ಕೊಳ್ಳಿ, ನಿಂತ್ಕೊಳ್ಳೋರು ಇರ್ಲಿ ಸುಮ್ಕಿರು. ನೀನೊಳ್ಳೆ ಸರಿಯಾಗರ್ತಿ ಕತೆ, ಭಾವನೆಗೆ ಎಲ್ಲಿ ಬಿಡಕ ನಮ್ಗೆ ಏನಕ್ಕ ತಿರ್ಗಾ ಹೇಳ್ತೀಯಲ್ಲ ನೀನು ಊರು ಉದ್ಧಾರ ಮಾಡೋದು, ನೀವು ಊರ ಹಾಳು ಮಾಡ್ಬಿಡ್ತಾನ ಆ ಕಡೆಯಿಂದವ. ಆ ನನ್ನ ಮಗ ಯಾವುದೇ ಕಾರಣಕ್ಕೂ ಗೆಲ್ಲಕ್ಕೆ ಬಿಡ್ಬಿಡ್ದು ಕಣೆ ಮಗ. ಹಾಂ ಇನ್ನೇನು, ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡಕ, ಏನಾರು ಮಾಡ್ಕೊಳ್ಳಿ ಸುಮ್ಕಿರೋದ್ರ ಹೇಳಿದ ಮಾತನ್ನೇ ಕೇಳಕ್ಕಿರಳಕ ನೀನು. ಸುಮ್ನಿರ್ನೆ, ಅವನು ಆಡ್ದಂಗೆಲ್ಲ ಬಿಟ್ಕೊಂಡು ಕೂತ್ಕೊಳಕ್ಕದದ್ನೇ, ಸುಮ್ನಿರ್ನೆ, ಅವನು ಬುದ್ಧಿ ಕಲ್ಸ್ಬೇಕಂತೆ. ಕಾಣೆ ಕಣ, ಅದೇನು ಬುದ್ಧಿ ಕಲ್ಸಿ ಏನೋ ಬುದ್ಧಿ ಅವನು ಕಲ್ಸೋನ ಕಡೆ ನಾವು ಕಲ್ಸೋ ಕಡೆ <laughs> ನೋಡ ಸುಮ್ಕಿರು, ಎಲ್ಲ ಜನದ ಮೇಲೆ ಬಿಟ್ಟಿದ್ದು. ಇನ್ನೇನಪ್ಪ, ಅದೇ ನಮ್ಮ ಮರಿಯಣ ನಮ್ಮ ಬುಂಡೇರ್ ಬಾವ ಓಟು ನಿಂತ್ಕೊಂಡನಂತೆ, ಯಾವುದೇ ಕಾರಣಕ್ಕೂ ಒಂದು ಓಟ್ನು ಹಾಕ್ಬೇಡಿ ನೀವು, ನಿಮಗೆ ಅವಕಾಶ ಸಿಗ್ತದೆ ಓಟ್ ಹಾಕೋಕ್ಕೆ, ಸರಿಯಾ? ನೀವೇ ಓಟ್ ಹಾಕೋರು ಕಣಪ್ಪ, ಕಮ್ಯುನಿಟಿ ಪೋಸ್ಟಲ್ಲಿ ಬರ್ತದೆ, ನೀವು ಯಾರಿಗೆ ಅಂದ್ಬಿಟ್ಟು ಓಟ್ ಹಾಕಿರಿ ಅಂದ್ಬಿಟ್ಟು ನಿಮ್ಮ ಆಯ್ಕೆ. ಇಲ್ಲ ಮರಿ ಎಣ್ಣೆ ಗೆಲ್ಸ್ಬೋದು, ಇಲ್ಲ ಇನ್ನೂ ನಮ್ಮನೆ ಯಾರು ನಿಂತ್ಕೊಳ್ಳೋದು ಅಂತ ತೀರ್ಮಾನ ಆಗಿಲ್ಲ, ತೀರ್ಮಾನ ಆದಮೇಲೆ ಅವ್ರು ನಿಂತ್ಕೊತಾರೆ. ಆ ನನ್ನ ಮಗನ ಮಾತ್ರ ಒಂದು ಓಟ್ನು ಹಾಕ್ಬೇಡಿ, ಕರುಬ್ಲ ಕರುಬ್ಲ ಉಟ್ಟು ಕರುಬ್ಲ ನನ್ನ ಮಗ, ನಿಮಗೆ ಗೊತ್ತಲ್ಲ ಅವ್ನು ಎಂಥವನು ಅಂತ ಮನಾಳ ಅಂತ, ಆಮೇಲೆ ಹಾಕಿಟ್ಬಿಟ್ಟಿರಿ ಅಂತ ತೊಡಗಲ್ಲ ನನ್ನ ಮಗನಿಗೆ, ಸರಿಯಾ? ನಿಮಗೆ ಅವಕಾಶ ಸಿಗ್ತದೆ ಓಟ್ ಹಾಕಂಥದ್ದು, ಯಾವುದೇ ಕಾರಣಕ್ಕೂ ಅವ್ನಿಗೆ ಹಾಕ್ಬೇಡಿ, ನಾವು ಯಾರಿಗೆ ನಿಲ್ಲಿಸ್ತೀವಿ ಅವ್ರಿಗೆ ಹಾಕ್ರಪ್ಪ. ಹಾಂ ಆಮೇಲಿಂದ ಅವನ್ನೇ ಗೆಲ್ಸ್ಬಿಟ್ಟಿರಿ ಹುಷಾರು. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.